ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಸೆಪ್ಟೆಂಬರ್ ಹದಿನೇಳನೇ ಬುಧವಾರದಂದು ಸ್ವರ ಕುಡ್ಲ ಸೀಸನ್ ಏಳರ ಗ್ರ್ಯಾಂಡ್ ಫಿನಾಲೆ ಮತ್ತು ವಾರ್ಷಿಕೋತ್ಸವ ಮಧ್ಯಾಹ್ನ ಎರಡು ಗಂಟೆಗೆ ನಗರದ ಕುದ್ಮುಲ್ ರಂಗರಾವು ಪುರಭವನದಲ್ಲಿ ಜರುಗಲಿದೆ. ಇನ್ನು ಎರಡು ಸಾವಿರದ ಏಳರಲ್ಲಿ ಅಸ್ತಿತ್ವಕ್ಕೆ ಬಂದ ಈ ನಮ್ಮ ಸಂಘಟನೆಯು ಗಾಯಕರು ಹಾಗೂ ಹಿನ್ನೆಲೆ ವಾದಕರು ಸೇರಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಸದಸ್ಯರನ್ನ ಒಳಗೊಂಡ ನೋಂದಾಯಿತ ಸಂಸ್ಥೆಯಾಗಿದೆ. ಸಂಗೀತ ಕಲಾಕ್ಷೇತ್ರದ ಅಶಕ್ತ ಕಲಾವಿದರಿಗೆ ಆರ್ಥಿಕ ನೆರವು, ಕಲಾ ಸಾಧಕರಿಗೆ ಪ್ರಶಸ್ತಿ ಪ್ರದಾನ, ಯುವ ಪ್ರತಿಭೆಗೆ ಅಭಿನಂದನಾ ಪುರಸ್ಕಾರ ಮತ್ತು ಸಂಗೀತ ಪ್ರತಿಭಾನ್ವೇಷಣೆ ಮುಂತಾದ ಧ್ಯೇಯಗಳಲ್ಲಿ ಮುನ್ನಡೆದು ಮತ್ತಷ್ಟು ಸಾಮಾಜಿಕ ಕಳಕಳಿಯಿಂದ ಕಲಾವಿದರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಇವುಗಳ ಮೂಲಕ ಕರಾವಳಿಯ ಸಂಗೀತ ಪರಂಪರೆಯನ್ನ ಉಳಿಸಿ ಬೆಳೆಸುವಂತದ್ದು ನಮ್ಮ ಗುರಿ ಮತ್ತು ಧ್ಯೇಯವಾಗಿರುತ್ತದೆ ಎಂದು ತಿಳಿಸಿದರು. ಇದೀಗ ಹದಿನೆಂಟನೇ ವಾರ್ಷಿಕ ಸಮಾರಂಭದ ಪ್ರಯುಕ್ತ ಸೆಪ್ಟೆಂಬರ್ ಹದಿನೇಳರ ಮಧ್ಯಾಹ್ನ ಎರಡು ಗಂಟೆಗೆ ನಗರದ ಕುದ್ಮುಲ್ ರಂಗರಾವ್ ಪುರಭವನದಲ್ಲಿ ಸ್ವರಕುಡ್ಲ ಗ್ರ್ಯಾಂಡ್ ಫಿನಾಲೆ ಹಾಗೂ ವಾರ್ಷಿಕ ಸಮಾರಂಭ, ಪ್ರಶಸ್ತಿ ಪ್ರದಾನ, ಅಭಿನಂದನಾ ಪುರಸ್ಕಾರ ಮತ್ತು ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಕೂಡ ಜರುಗಲಿದೆ. ಅಂದಿನ ಸಭೆಯ ಉದ್ಘಾಟನೆಯನ್ನ ಹೇರಂಬ ಇಂಡಸ್ಟ್ರೀಸ್ ಮುಂಬೈ ಇದರ ಅಧ್ಯಕ್ಷರಾದ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಲೂರು ಕನ್ಯಾನ ನಡೆಸಿಕೊಡಲಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನ ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಕೇಶವ ಕನಿಲ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಶಶಿಧರ್ ಶೆಟ್ಟಿ ಉದ್ಯಮಿ ಗುಜರಾತ್ ಬರೋಡಾ, ಶ್ರೀ ಮಹೇಶ್ ಕುಮಾರ್ ಡಿವೈಎಸ್ಪಿ ವಿರಾಜ್ಪೇಟೆ, ಶ್ರೀ ವಾಲ್ಟರ್ ನಂತಲಿಕೆ ಸ್ಥಾಪಕರು ಡೈಚಿ ವರ್ಲ್ಡ್ ಸಮೂಹ ಸಂಸ್ಥೆ, ಶ್ರೀ ಲಾರೆನ್ಸ್ ಡಿಸೋಜ ನಿರ್ದೇಶಕರು ಡೈಚಿ ವರ್ಲ್ಡ್ ಸಮೂಹ ಸಂಸ್ಥೆ, ಶ್ರೀ ಸಿಎಎಸ್ಎಸ್ ನಾಯಕ್ ನಿರ್ದೇಶಕರು ಹಾಗೂ ನಿರೂಪಕರು ನಮ್ಮ Kudla, Shri Mohammed Ayaz Right Choice Industrial Al Jubail K S A, ಹಾಗೆಯೇ ಶ್ರೀ ಚಂದ್ರಶೇಖರ್ ಶೆಟ್ಟಿ ಕುಕ್ಕುಂದೂರು ವಚನ ಹಾಸ್ಪಿಟಾಲಿಟಿ ಮುಂಬೈ, ಶ್ರೀ ನಾಗೇಂದ್ರ ಬಾಲಿಗ ಉದ್ಯಮಿ ವಿಎನ್ಆರ್ ಗೋಲ್ಡ್ ಬಂಟ್ವಾಳ, ಸತೀಶ್ ಕುಮಾರ್ ಬಚ್ಚಾಲ್ ಅಧ್ಯಕ್ಷರು ಸೌದಿ ಬಿಲ್ಲವಾಸ ದಮಾಮ್ ಸೌದಿ ಅರೇಬಿಯಾ, ಶ್ರೀ ಮಾಧವ ಬಿಎಂ ಅಧ್ಯಕ್ಷರು ಭಗವತಿ ಸಹಕಾರ ಬ್ಯಾಂಕ್ ನಿಯಮಿತ ಮಂಗಳೂರು, ಶ್ರೀ ಕೆಆರ್ ಜಯಾನಂದ ಅಧ್ಯಕ್ಷರು ಕೇರಳ ತುಳು ಅಕಾಡೆಮಿ, ಶ್ರೀ ಜಗದೀಶ್ ಶೆಟ್ಟಿ ಬೋಲೂರು ನಿರ್ದೇಶಕರು ಸಾನ್ನಿಧ್ಯ ರೆಸಿಡೆನ್ಷಿಯಲ್ ಸ್ಕೂಲ್ ಶಕ್ತಿನಗರ, ಶ್ರೀ ಗಿರೀಶ್ ಅಲ್ವಾ ಮೋರ್ಲಾ ತೌಡುಗೋಳಿ ಉದ್ಯಮಿ, ಶ್ರೀ ಪ್ರಶಾಂತ್ ಲಕ್ಷ್ಮಣ್ ನಾಯಕ್ ರೀಜನಲ್ ಮ್ಯಾನೇಜರ್ ಮುತ್ತೂಟ್ ಫೈನಾನ್ಸ್, ತುಳುನಾಡ ಕುಸಲ್ದರಸೆ ದೀಪಕ್ ರೈ ಪಾನಾಜೆ ರಂಗಭೂಮಿ ಹಾಗೂ ಚಲನಚಿತ್ರ ಕಲಾವಿದರು ಭಾಗವಹಿಸಲಿದ್ದಾರೆ. ಇನ್ನು ಸಂಗೀತ ಕ್ಷೇತ್ರದ ಹಿರಿಯ ಕಲಾ ಸಾಧಕರಾದ ಶ್ರೀ ತೋನ್ಸೆ ಪುಷ್ಕಲ್ ಕುಮಾರ್, ಶ್ರೀ ಹನೀಫ್ ಪೆರ್ಲಿಯಾ, ಶ್ರೀ ಹೈವನ್ ಸಿಕ್ವೇರಾ ಇವರಿಗೆ ಕರಾವಳಿ ಸಂಗೀತ ಕಲಾರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತದೆ. ಸ್ವರಕುಡ್ಲ ಗ್ರ್ಯಾಂಡ್ ಫಿನಾಲೆ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಮತ್ತು ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದ ಸದಸ್ಯರಿಂದ ಸಂಗೀತ ರಸಮಂಜರಿ ಎಲ್ಲಾ ಕಾರ್ಯಕ್ರಮಕ್ಕೂ ಸೂಕ್ತ ಸಮಯದಲ್ಲಿ ಕಲಾಭಿಮಾನಿಗಳು ಆಗಮಿಸಿ ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ಕೋರಲಾಗಿದೆ. ಇನ್ನು ಸ್ವರಕುಡ್ಲ ಸೀಸನ್ ಏಳು ಗ್ರ್ಯಾಂಡ್ ಫಿನಾಲೆ ಇದರ ಪೂರ್ವಭಾವಿಯಾಗಿ ಸ್ವರಕುಡ್ಲ ಆಡಿಷನ್ ಮತ್ತು ಸೆಮಿಫೈನಲ್ ರೌಂಡ್ಸ್ ನಗರದ ಬಿಇಎಂ ಹೈಸ್ಕೂಲ್ ಕಾರ್ಶೆಡ್ ಮಂಗಳೂರು ಇಲ್ಲಿ ತಾರೀಕು ಹದಿನಾಲ್ಕನೇ ರವಿವಾರದಂದು ಬೆಳಿಗ್ಗೆ ಒಂಬತ್ತುವರೆಯಿಂದ ಮುಕ್ತ ಅವಕಾಶದೊಂದಿಗೆ ಪ್ರಾರಂಭಗೊಳ್ಳಲಿದೆ. ಇನ್ನು ಸಂಗೀತ ಆಸಕ್ತರೆಲ್ಲರೂ ಇದರ ಸದುಪಯೋಗವನ್ನ ಪಡೆದುಕೊಳ್ಬೇಕಾಗಿ ಕೋರಲಾಗಿದೆ. ಇನ್ನು ಈ ಸಂದರ್ಭ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಕೇಶವ ಕನಿಲಾ ಕೋಶಾಧಿಕಾರಿ, ಶ್ರೀಮತಿ ಹರಿಣಿ ಉದಯ್ ಪ್ರಧಾನ ಕಾರ್ಯದರ್ಶಿ, ಶ್ರೀರಾಮ್ ಕುಮಾರ್ ಅಮೀನ್ ಉಪಾಧ್ಯಕ್ಷರು, ಧನರಾಜ ಅತ್ತಾವರ ನಿಕಟಪೂರ್ವ ಅಧ್ಯಕ್ಷರು, ದೀಪಕ್ ರಾಜ್ ಉಳ್ಳಾಲ್ ಮಾಜಿ ಅಧ್ಯಕ್ಷರು, ಶ್ರೀ ಮೊಹಮ್ಮದ್ ಇಕ್ಬಾಲ್ ಕಾಟಿಪಲ್ಯ ಮಾಜಿ ಅಧ್ಯಕ್ಷರು, ಶ್ರೀ ಮುರಳೀಧರ್ ಕಾಮತ್ ಉಪಸ್ಥಿತರಿದ್ದರು.
ಸ್ವರ ಕುಡ್ಲ ಸೀಸನ್ ಏಟ್ ಸಂಗೀತ ಸ್ಪರ್ಧೆ ಹಾಗೂ ನಮ್ಮ ಹದಿನೆಂಟನೇ ವಾರ್ಷಿಕೋತ್ಸವ ಸಮಾರಂಭ, ಅಶಕ್ತರಿಗೆ ಸಹಾಯ, ಸಾಧಕರಿಗೆ ಪ್ರಶಸ್ತಿ ಪ್ರದಾನ, ಅಭಿನಂದನಾ ಪುರಸ್ಕಾರ ಮತ್ತು ವಿದ್ಯಾರ್ಥಿ ವೇತನದ ಕಾರ್ಯಕ್ರಮವನ್ನು ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ನಗರದ ಕುದ್ಮುಲ್ ರಂಗರಾವ್ ಪುರಭವನದಲ್ಲಿ ಆಯೋಜಿಸಲಾಗಿದೆ. ಅದೇ ರೀತಿ ಸ್ವರ ಕುಡ್ಲ ಹಾಗೂ ಇನ್ನಿತರ ಕಾರ್ಯಕ್ರಮದ ಬಗ್ಗೆ ಆ, ತಮಗೆ ಮಾಹಿತಿ ನೀಡಲಿಕ್ಕಿದ್ದಾರೆ ನಮ್ಮ ಅಧ್ಯಕ್ಷರಾದ ಕೇಶವ ಕನಿಲಾರ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ಇದರ ಹದಿನೆಂಟನೇ ವಾರ್ಷಿಕೋತ್ಸವವು ತಾರೀಕು ಹದಿನೇಳು ಬುಧವಾರ ಕುದ್ಮುಲ್ ರಂಗಭವನ ಪುರಭವನದಲ್ಲಿ ನಡೆಯಲಿದೆ. ಇದಕ್ಕೆ ಅಧ್ಯಕ್ಷ ಇದು ಅತಿಥಿಗಳಾಗಿ ಉದ್ಘಾಟಕರಾಗಿ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ, ಚೇರ್ಮನ್ ಐರಮ್ ಇಂಡಸ್ಟ್ರೀಸ್ ಮುಂಬೈ ಹಾಗೂ ಆಡಳಿತ ನಿರ್ದೇಶಕರು ಕೆಮಿನಾ ಫಾರ್ಮ್ ಮುಂಬೈ, ಕರ್ನಾಟಕ ರಾಜ್ಯ ಸುವರ್ಣ ಮಹೋತ್ಸವ ರಾಜ್ಯ ಪ್ರಶಸ್ತಿ ಪುರಸ್ಕೃತರು. ಅಧ್ಯಕ್ಷತೆಯನ್ನು ಕೇಶವ ಕನಿಲ ವಹಿಸ್ತಾ ಇದ್ದೇನೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶಶಿಧರ್ ಶೆಟ್ಟಿ ಬರೋಡಾ, ಉದ್ಯಮಿ, ಗುಜರಾತ್, ಶ್ರೀ ಎಸ್ ಮಹೇಶ್ ಕುಮಾರ್ ಡಿವೈಎಸ್ಪಿ ವಿರಾಜಪೇಟೆ, ಶ್ರೀ ವಾಲ್ಟರ್ ನಂದಳಿಕೆ ಸ್ಥಾಪಕರು ಡೈಜಿ ವರ್ಲ್ಡ್ ಸಮೂಹ ಸಂಸ್ಥೆ, ಶ್ರೀ ಲಾರೆನ್ಸ್ ಡಿಸೋಜಾ ನಿರ್ದೇಶಕರು ಡೈಜಿ ವರ್ಲ್ಡ್ ಸಮೂಹ ಸಂಸ್ಥೆ, Shri C A S S Nayak ನಿರ್ದೇಶಕರು ಹಾಗೂ ನಿರೂಪಕರು ನಮ್ಮ Kudla business town, Mohammed Ayaz C E O right right choice industrial solutions all Jubail K S A, Shri Chandrashekhar Shetty Kukkundoor ನಿರ್ದೇಶಕರು ವಚನ ಹಾಸ್ಪಿಟಾಲಿಟಿ ಸರ್ವಿಸಸ್ ಮುಂಬೈ, ಶ್ರೀ ನಾಗೇಂದ್ರ ಬಾಳಿಗ ಉದ್ಯಮಿ V N R gold Bantwal, Shri Satish Kumar Bajal ಅಧ್ಯಕ್ಷರು ಕರಾವಳಿ ಮಾಣಿಕ್ಯ ಸೇವಾ ಸಮಿತಿ ರಿಜಿಸ್ಟರ್ಡ್ ಮಂಗಳೂರು, ಅಧ್ಯಕ್ಷರು ಅಧ್ಯಕ್ಷರು Saudi Billawaz Dammam Saudi Arabia, Shri Madhava B M ಅಧ್ಯಕ್ಷರು ಶ್ರೀ ಭಗವತಿ ಸಹಕಾರ ಬ್ಯಾಂಕ್ ನಿಯಮಿತ ಮಂಗಳೂರು, ಶ್ರೀ ಕೆ ಆರ್ ಜಯಾನಂದ ಅಧ್ಯಕ್ಷರು ಕೇರಳ ತುಳು ಅಕಾಡೆಮಿ ಕೇರಳ ಸರ್ಕಾರ, ಶ್ರೀ ಜಗದೀಶ್ ಶೆಟ್ಟಿ ಬೋಳೂರು ನಿರ್ದೇಶಕರು ಹಾಗೂ trustee Sannidhya residential school and training centre for the mentally challenged Shaktinagar Mangaluru, Shri Girish Alva Morla Tavudugoli ಉದ್ಯಮಿ, Prashanth Lakshman Naik regional manager Muthoot finance Mangaluru ಹಾಗೂ ಹಾಗೂ ತುಳುನಾಡ ಕುಸಲ್ದರಸೆ ಶ್ರೀ ದೀಪಕ್ ರೈ ಪಾಣಾಜೆ ರಂಗಭೂಮಿ ಕಲಾವಿದರು ಹಾಗೂ ಚಲನಚಿತ್ರ ನಟ. ಎಷ್ಟು.
ಬಂದಿರುವಂತಹ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಎಲ್ರಿಗೂ ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಇದರ ಪರವಾಗಿ ನಾನು ನಮಸ್ಕಾರಗಳನ್ನು ಕೊಡ್ತಿದ್ದೇನೆ. ಅದೇ ರೀತಿ ನಮ್ಮ ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದ ಈ ಹದಿನೆಂಟನೇ ವಾರ್ಷಿಕೋತ್ಸವದಲ್ಲಿ ಪ್ರತಿ ಬಾರಿಯೂ ನಾವು ಹಿರಿಯ ಕಲಾವಿದರನ್ನು, ಅಂದರೆ ಬೇರೆ ಬೇರೆ ಧರ್ಮ, ಮುಸ್ಲಿಂ ಧರ್ಮ, ಹಿಂದೂ ಧರ್ಮ, ಕ್ರಿಶ್ಚಿಯನ್ ಧರ್ಮದಲ್ಲಿ ಮೂರು ಜನರನ್ನು ಕರೆದು ನಾವು ಸನ್ಮಾನಿಸ್ತಿದ್ದೆವು. ಆದರೆ ಈ ಬಾರಿ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದರೆ ಒಂದು ಪ್ರಶಸ್ತಿಯನ್ನು ಕೊಡುವಂಥ ಆಲೋಚನೆಯನ್ನು ಮಾಡಿದ್ದೇವೆ. ಆದ್ದರಿಂದ ಈ ಬಾರಿ ನಾವು ಕಲೆಯಲ್ಲಿ ಸಾಧನೆ ಮಾಡಿದವರಿಗೆ, ಹಿರಿಯ ವ್ಯಕ್ತಿಗಳಿಗೆ, ಒಂದು ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ನಾವು ಸಂಗೀತ ಕರಾವಳಿ ಕಲಾರತ್ನ ಎಂಬ ಬಿರುದನ್ನು ಕೊಟ್ಟು ಅವರನ್ನು ಸನ್ಮಾನಿಸುವಂಥ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂತೆ ತೀರ್ಮಾನ ಮಾಡಿದ್ದೇವೆ. ಕರಾವಳಿ ಸಂಗೀತ ಕಲಾರತ್ನ ಬಿರುದನ್ನು ಕೊಟ್ಟು ಗೌರವಿಸುವುದಾಗಿ ನಾವು ನಿರ್ಣಯ ಮಾಡಿರುತ್ತೇವೆ. ಆ ಪ್ರಯುಕ್ತ ನಾವು ಈ ಸಲ ಈ ಬಾರಿ ಶ್ರೀ ತೋನ್ಶೆ ಪುಷ್ಕರ್ ಕುಮಾರ್, ಗಾಯಕರು, ನಿರೂಪಕರು, ಸಂಗೀತ ನಿರ್ದೇಶಕರು ಹಾಗೂ ಹರಿದಾಸರು. ಹಾಗೆ ಎರಡನೇದಾಗಿ ಶ್ರೀ ಹನೀಫ್ ಪರ್ಲಿಯಾ, ಕವಿ ಹಾಗೂ ಖ್ಯಾತ ಗಾಯಕರು. ಆಮೇಲೆ ಮೂರನೇದಾಗಿ ಶ್ರೀ ಐವನ್ ಸಿಕ್ವೇರ ಮಂಗಳೂರು, ಖ್ಯಾತ ಕೊಂಕಣಿ ಗಾಯಕರು. ಇವು ಮೂವರನ್ನು ನಾವು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸುವುದಂತೇಳಿ ನಿರ್ಣಯ ಮಾಡಿದ್ದೇವೆ. ಅದೇ ರೀತಿ ಅಭಿನಂದನಾ ಪುರಸ್ಕಾರ, ಈ ಅಭಿನಂದನಾ ಪುರಸ್ಕಾರದಲ್ಲಿ ಕೂಡ ವಿಶೇಷವಾಗಿ ಸಾಧನೆ ಮಾಡಿದಂಥವರು ಒಂದು ನಮ್ಮ ಅಧ್ಯಕ್ಷರ ಸುಪುತ್ರನಾಗಿರುವಂತಹ ಗಹನ್ ಕೆ ಕನಿಲ ಅವರು ಚಲನಚಿತ್ರ ಮಾಧ್ಯಮ ಇದರಲ್ಲಿ ಚೆನ್ನೈಯಲ್ಲಿ ನಡೆದ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನವನ್ನು ಸ್ಥಾನವನ್ನು ಪಡೆದಿರುತ್ತಾರೆ. ಅವರಿಗೆ ಅವರಿಗೆ ಹಾಗೂ ನಮ್ಮ ಇಪ್ಪತ್ತ ನಾಲ್ಕು ಗಂಟೆ ಶ್ರೀ ಎಸ್ ಪಿ ಬಾಲಸುಬ್ರಹ್ಮಣ್ಯವರ ಹಾಡನ್ನು ಹಾಡಿ ಗೋಲ್ಡನ್ ಬುಕ್ಕಲ್ಲಿ ದಾಖಲೆ ನಿರ್ಮಿಸಿದಂತಹ ನಮ್ಮವರೇ ಆದ ನಮ್ಮ ಕಲಾ ಸಂಗೀತ ಕಲಾ ತಂಡದ ಒಕ್ಕೂಟದ ಸದಸ್ಯರಾಗಿರುವಂತಹ Shri Yashwant M G M M J ಹಾಗೂ ಪತ್ರಿಕಾ ಮಾಧ್ಯಮದಲ್ಲಿರುವಂಥ ನಮ್ಮ ಸದಸ್ಯರಾದ ಶ್ರೀ ಕೇಶವ ಕನಿಲ ಇವರನ್ನು, ಸಾರಿ ಸತೀಶ್ ಹೀರಾ ಇವರನ್ನು ಸಾರಿ ಇವರನ್ನು ಅಭಿನಂದನಾ ಪುರಸ್ಕಾರ ಮಾಡೋದಾಗಿ ನಾವು ನಿರ್ಣಯಿಸ ನಿರ್ಣಯಿಸಿದ್ದೇವೆ. ಮುಂದಿನ
ಸಾವಿರದ ಏಳರಲ್ಲಿ ನಮ್ಮ ಈ ಒಕ್ಕೂಟ ಪ್ರಾರಂಭ ಆದದ್ದು. ಇದು ಬೆಳೆಸಿ ಉಳಿಸುವ ನಿಟ್ಟಿನಲ್ಲಿ ಈ ಗಿಡಕ್ಕೆ ಗೊಬ್ಬರ ಹಾಕಿ ವರ್ಷ ವರ್ಷ ಅದಕ್ಕೆ ಒಂದು ಪುಷ್ಟಿ ಕೊಡುವಂಥ ಒಂದು ವಿಶೇಷ ಕಾರ್ಯವನ್ನು ಮಾಡಿದವರು ಒಂದು ನಮ್ಮ ನಮಗೆ ದೇಣಿಗೆ ನೀಡಿ ಬೆಳೆಸಿದವರು, ಇನ್ನೊಂದು ಅದಕ್ಕಿಂತ ಮುಖ್ಯವಾಗಿ ಮಾಧ್ಯಮದವರು. ಆದ್ದರಿಂದಾಗಿ ಇದಕ್ಕೆ ಒಂದು ಒಳ್ಳೆ ಇಂದಿಗೂ ಮಹತ್ವ ಇದೆ, ಮಹತ್ವವನ್ನು ಕೊಟ್ಟಿದ್ದೀರಿ, ಅದಕ್ಕೆ ವಿಶೇಷ ಅಭಿನಂದನೆಗಳು. ಅದೇ ರೀತಿಯಲ್ಲಿ ಹೋಗ್ತಾ ಇದ್ದೇವೆ ಅಂದರೆ ನಾವು ಮಾಡುವಂಥ ಉದ್ದೇಶವು ಬಹಳ ಚೆನ್ನಾಗಿದೆ. ಒಂದು ರೀತಿಯ ಆ ಕಲೆಯ ಮೂಲಕದೇ ಒಂದು ಸಾಮಾಜಿಕ ಕಳಕಳಿಯಿಂದ ಮಾಡಿದಂಥ ಸಂಸ್ಥೆ ಇದು. ಆದ್ದರಿಂದ ಇದರಲ್ಲಿ ಎಲ್ಲ ಕಲಾವಿದರು ಹಿನ್ನೆಲೆಗೆ ಎಲ್ಲರೂ ಸೇರಿ ಮಾಡಿದಂಥ ಈ ಒಕ್ಕೂಟ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ಸಂತೋಷ ಪಡ್ತೇವೆ. ನಾನು ಪುನಃ ಅದನ್ನು ಮುಂದುವರಿಸೋದಿಲ್ಲ. ಮಾಡುವಂಥ ಈ ಕೆಲಸ, ಈ ಕಾರ್ಯಗಳು ಇದೆಲ್ಲ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ. ಈ ವರ್ಷ ಸ್ವರ ಕುಡ್ಲದ ನಾವು ಇಡ್ತೇವೆ. ಏನಂದರೆ ಅದೇ ದಿವಸ ಇಡೀ ದಿವಸ ಮಾಡಲಿಕ್ಕೆ ತೊಂದರೆ ಇರೋದ್ರಿಂದ ಈಗ ಈ ಸ್ವರ ಕುಡ್ಲ ಅನ್ನುವಂಥ ಒಂದು ಸಂಗೀತ ಅದಕ್ಕಿಂತ ಮೇಲಾಗಿ ಪಾರ್ಟಿಸಿಪೇಷನ್ ಅಲ್ಲಿ ಇರ್ತದೆ. ಅಷ್ಟು ಜನರಿಗೆ ನಾವು ಆ ಆ ಟೌನ್ ಹಾಲ್ನಲ್ಲಿ ಹಾಡುವಾಗ ಒಬ್ಬ ಅನ್ಯ ಜಾತಿಯವನು ಕೂಡ ಒಂದು ದೇವರನ್ನ ಮಾಡ್ತಾನೆ, ಅಥವಾ ಯಾವುದೇ ಜಾ ಧರ್ಮದ ದೇವರನ್ನು ಅವನು ಇಚ್ಛಿಸ್ತಾನೆ ಹಾಡುವಾಗ. ಆ ಹಾಡಿನಲ್ಲಿ ಅಂಥದ್ದೇ ಒಂದು ಮಹತ್ವ ಇದೆ. ಹಾಡುವಂಥ ಒಂದು ಸಂಗೀತದ ಸರಸ್ವತಿ ಅಂದರೆ ಅದು ಎಲ್ಲ ರೀತಿಯ ದೇವರುಗಳನ್ನು ಒಟ್ಟಿಗೆ ನಾವು ಮನಸ್ಸಲ್ಲಿಡುವಂಥ ಒಂದು ವಿದ್ಯೆ ಅನ್ನುವಂಥ ನಿಟ್ಟಿನಲ್ಲಿ ಶಾಂತಿಪೂರ್ವಕವಾದ ಒಂದು ವಾತಾವರಣ ಇರೋದು ಸಂಗೀತದಲ್ಲಿ ಅನ್ನುವುದು ನಮ್ಮ ಮನಸ್ಸಿನಲ್ಲಿ ಗಾಢವಾಗಿದೆ. ಆದ್ದರಿಂದ ಶಾಂತಿ, ಇದು ಧರ್ಮವನ್ನು ಯಾವುದೇ ಅನ್ಯ ಇದನ್ನು ನಾವು ಪಾಲಿಸದೆ ಒಂದು ರೀತಿಯ ಎಲ್ಲರನ್ನೂ ಒಟ್ಟು
ಸಹವಾಸ
ಸೌಹಾರ್ದತೆ.
ಸೌಹಾರ್ದ ರೀತಿಯಲ್ಲಿ ರೀತಿಯಲ್ಲಿ ಹೋಗುವಂಥ ಒಂದು
ಸೌಹಾರ್ದ.
ಅಲ್ಲ ಅಲ್ಲ, ಅಂದ್ರೆ ಆ ಮೂರು ಪ್ರಶಸ್ತಿ
ವಿಶೇಷ ಅಂದರೆ ಸಂಗೀತ ತಂಡ. ಸಾಧಕರನ್ನು ಸನ್ಮಾನಿಸ್ತಿದ್ದೆವು. ಈ ವರ್ಷದಿಂದ ನಾವು ಅದು ಬಿರುದು ಕೊಡುವುದು ಅಂತ ಮಾಡಿದ್ದೆವು.
ಕರೆಕ್ಟ್ ಇರ್ಬೋದು.
ಹೌದು,
ಅದು ಪ್ರತಿ ವರ್ಷ ಇನ್ನು ಮೂರು ಧರ್ಮ ಹುಡ್ಕೊಂಡು ಮಾಡ್ತೀರಾ?
ಹಾಂ, ಹೌದು
ಹೌದು,
ಹೌದು ಹೌದು, ಪ್ರತಿ ವರ್ಷವೂ ಕಂಟಿನ್ಯೂ ಮಾಡ್ತೀವಿ, ಕಂಟಿನ್ಯೂ.
ಹೌದು, ಮೂರು ಪ್ರತಿ ವರ್ಷವೂ ಹಾಗೆ ಮಾಡಿ ಹಾಗೆ ಮಾಡಿ.
ಒಟ್ಟಾರೆಯಾಗಿ
ಆ ಪ್ರಶಸ್ತಿಗೆ
ಪ್ರಶಸ್ತಿಯನ್ನು ಪ್ರಶಸ್ತಿ ಕೊಡುವಾಗ ಸನ್ಮಾನ ಮಾಡುವಾಗ ಮೂರನ್ನು ಆಯ್ಕೆ ಮಾಡುವುದಕ್ಕೆ ನಮ್ಮ ಇಲ್ಲ, ಯಾಕಂದ್ರೆ ಗೌರವ ಕೊಡು.
ಹೌದು ಹೌದು
ಪ್ರಶಸ್ತಿ ಕೊಡುವಾಗ ಒಬ್ಬರನ್ನು ಯಾಕೆ ಯಾಕೆ ಧರ್ಮ ನೋಡ್ತೀರಿ?
ಆ ಒಬ್ಬರನ್ನೇ ಯಾಕೆ ಆಯ್ಕೆ ಮಾಡಿ ಅಲ್ಲಿ ಯಾಕೆ ಧರ್ಮ ನೋಡ್ತೀರಂತ.
ಅಲ್ಲಿ ಯಾಕೆ ಧರ್ಮ ನೋಡ್ತೀರಿ ಅಂತ.
ಹಾಂ, ಸರಿ ಸರಿ.
ಓಕೆ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ನಿಮಗೆ ಗೊತ್ತಿದೆ, ಒಂದು ಸೌಹಾರ್ದವಾದ ವಾತಾವರಣವನ್ನು ನಾವು ನಿರ್ಮಾಣ ಮಾಡಬೇಕು, ಅದರಲ್ಲಿ ನಮ್ಮದು ಕೂಡ ಒಂದು ಅಳಿಲು ಸೇವೆ ಇರಲಿ ಅಂತೇಳಿ ಒಂದು ರೀತಿಯ ಆ ಒಂದು ಮನೋಭಾವನೆಯಿಂದ ಈ ಥರ ಮಾಡ್ತಾ ಇದ್ದೇವೆ ಸೌಹಾರ್ದತೆಗೋಸ್ಕರ.
ಸೌಹಾರ್ದ ಸೌಹಾರ್ದತೆ.
ಅದರಲ್ಲಿ ಒಬ್ಬರಿಗೆ ಕೊಟ್ಟರೆ ಅದು ಅಷ್ಟು ಒಳ್ಳೆ ಸಮಂಜಸ ಅಲ್ಲ ಅಂತ ತೀರ್ಮಾನಿಸಿ ನಾವು ಒಂದು ನಿಮಿಷ, ಕಳೆದ ಹದಿನೆಂಟು ವರ್ಷಗಳಲ್ಲೂ ಕೂಡ ನಾವು ಸನ್ಮಾನ ಮಾಡುವಾಗ ನಾವು ಎಲ್ಲರನ್ನೂ, ಅಂದರೆ ಈಗ ನೀವು ಕೇಳ್ಬೋದು ಕೇವಲ ಮೂರೇ ಧರ್ಮ ಇರುವುದಾ, ಬೇರೆ ಧರ್ಮ ಅಲ್ವಾ ಅಂತ.
ಅಲ್ಲ, ಮೂರು ಧರ್ಮ ಮೂರು ಧರ್ಮದಲ್ಲಿ ಆಯ್ ಆಯ್ಕೆ ಮಾಡೋದು
ನಾವು ಎಲ್ಲ ಧರ್ಮವನ್ನು ಕೂಡ ಗಣನೆಗೆ ತೆಗೆದುಕೊಂಡು ವರ್ಷ ವರ್ಷ ಮಾಡ್ತಾ ಇದ್ದೆವು. ಈ ವರ್ಷ ಪ್ರಶಸ್ತಿ ಕೊಡುವಾಗಲೂ ಕೂಡ ನಾವು ಒಂದು ಸೌಹಾರ್ದ, ಅಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಯಾವ ರೀತಿಯ ವಾತಾವರಣ ಇದೆ ಅದಕ್ಕೆ ಒಂದು ವಾತಾವರಣವನ್ನು ತಿಳಿಗೊಳಿಸುವ ಸಲುವಾಗಿ ನಾವು ಈ ಥರ ಒಂದು ಸೌಹಾರ್ದತೆ ವಾತಾವರಣ ನಿರ್ಮಾಣ ಮಾಡಲಿ ಅಂತೇಳಿ ವರ್ಷ ವರ್ಷ ಕೂಡ ಹದಿನೆಂಟು ವರ್ಷ ಇದನ್ನೇ ನೆರ ನೆರವೇರಿಸ್ತಾ ಬರ್ತಾ ಇದ್ದೇವೆ. ಈ ವರ್ಷ ಪ್ರಶಸ್ತಿಗೆ ಕೇವಲ ಒಬ್ಬರನ್ನು ಆಯ್ಕೆ ಮಾಡದೆ ಮೂವರನ್ನು ಆಯ್ಕೆ ಮಾಡಿ ಅವರನ್ನು ಒಂದೊಂದು ಸೌಹಾರ್ದತೆ ಇರಲಿ ಅಂತೇಳಿ ಮೂವರನ್ನು ಆಯ್ಕೆ ಮಾಡಿದ್ದೇವೆ. ಅದೇ ಒಂದು ನಮ್ಮ ಏನು ಹೇಳ್ತೇವೆ ಒಂದು ಮಾನದಂಡ ಅಷ್ಟೆ.
ಮಾನದಂಡ.